ಹಾಯ್ ಫ್ರೆಂಡ್ಸ್, ಪ್ರತಿಯೊಬ್ಬರ ದೈನಂದಿನ ಜೀವನದಲ್ಲಿ ಸಂಖ್ಯಾಶಾಸ್ತ್ರ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದಲೇ ಹಲವರು ಸಂಖ್ಯಾಶಾಸ್ತ್ರವನ್ನು ನಂಬುತ್ತಾರೆ. ನಿಮ್ಮ ಜನ್ಮ ದಿನಾಂಕವನ್ನು ಅವಲಂಬಿಸಿ ನಿಮ್ಮ ಒಬ್ಬ ವ್ಯಕ್ತಿಯ ಮೇಲೆ ಭವಿಷ್ಯ ಮತ್ತು ವರ್ತಮಾನವನ್ನು ನಾವು ತಿಳಿದುಕೊಳ್ಳಬಹುದು. ಹೌದು, ಓರ್ವ ವ್ಯಕ್ತಿಯ ಅದೃಷ್ಟ ಆತನ ಕರ್ಮಫಲವನ್ನು ಅವಲಂಬಿಸಿರುತ್ತದೆ. ಮನೆಯಲ್ಲಿ ಮಕ್ಕಳಿರುವ ಪರಿಣಾಮವು ಆತನ ಮೇಲೆ ಇರುತ್ತದೆ. ಹೌದು, ಏಕೆಂದರೆ ಕೆಲವು ಶುಭ ದಿನಾಂಕಗಳಲ್ಲಿ ಮಗು ಜನಿಸಿದರೆ ತಂದೆಗೆ ಯೋಗ ದೊರೆಯುತ್ತದೆ. ಹಾಗಾದರೆ ಆ ಸಂಖ್ಯೆಗಳು ಯಾವುವು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮನೆಯಲ್ಲಿ ಮೊದಲ ಗಂಡು ಮಗು ಕೆಲವು ವಿಶೇಷ ದಿನಾಂಕಗಳಲ್ಲಿ ಜನಿಸಿದರೆ ತಂದೆಗೆ ರಾಜಯೋಗ ಬರುತ್ತದೆ. ಜನರು ಚಿಕ್ಕ ವಯಸ್ಸಿನಲ್ಲಿ ಯೋಗವನ್ನು ಹೊಂದಿದ್ದರೆ ಇತರರು ಹುಟ್ಟಿದ ನಂತರ ಯೋಗದ ಪ್ರಯೋಜನವನ್ನು ಕೂಡ ಪಡೆಯುತ್ತಾರೆ. ಹೌದು, ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ರಾಡಿಕ್ ಸಂಖ್ಯೆ ಆರು. ಮೊದಲ ಮಗುವಿನ ತಂದೆ ಆರ್ಥಿಕ ಲಾಭವನ್ನು ಪಡೆಯುತ್ತಾನೆ, ಅವರು ಬಯಸಿದ್ದನ್ನು ಪಡೆಯುತ್ತಾನೆ. ಇನ್ನು ಪ್ರಾರಂಭವಾದ ಪ್ರತಿಯೊಂದು ವ್ಯವಹಾರವೂ ಏರಿಕೆಯಾಗುತ್ತದೆ. ಇನ್ನು ರಾಡಿಕ್ಸ್ ಅಂದರೆ ಆರು, ಹದಿನೈದು, ಇಪ್ಪತ್ನಾಲ್ಕು ಸಂಖ್ಯೆಯಲ್ಲಿ ಜನಿಸಿದವರು ಅವರ ಒಂದು ತಂದೆಗೆ ರಾಜಯೋಗವನ್ನು ತರುತ್ತಾರೆ. ಹಾಗೆ ಅವರು ಏನೇ ಮಾಡಿದರೂ ಕೂಡ ಸಕ್ಸಸ್ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.